ನಮಸ್ತೆ ಗೆಳೆಯರೇ, ಇದು SuddiSuttha channel, ನಾನು ಕಾರ್ತಿಕ್. ಕೆಲವೊಂದ್ಸಲ ನಾವು ಮಾಡುವಂತಹ ಸಣ್ಣ ತಪ್ಪು, ಸಣ್ಣ ನಿರ್ಲಕ್ಷ್ಯ ನಮ್ಮ ಜೀವವನ್ನೇ ಬಲಿ ತಗೊಂಡ್ಬಿಡುತ್ತೆ. ಉತ್ತರ ಪ್ರದೇಶದ ಒಬ್ಬ ಕಬಡ್ಡಿ ಪ್ಲೇಯರ್, ಕೇವಲ ಇಪ್ಪತ್ತೆರಡು ವರ್ಷದ ಯುವಕ brijeshsolanki ಅಂತ, ಅವ್ರು ಮಾಡಿದ ಒಂದು ಸಣ್ಣ ತಪ್ಪಿನಿಂದ ಅವರ ಜೀವನ ಹೊರಟೋಯ್ತು. ಅವರಿಗೆ ಬಂದಿದ್ದು rabies ರೋಗ. ಆ, ಈ ವಿಡಿಯೋನ ನೋಡಿದ್ರೆ ನಮಗೆ ತುಂಬಾ ಒಂಥರ ಭಯ ಆಗುತ್ತೆ, ಬೇಜಾರಾಗುತ್ತೆ. ಇವರು ಕಬಡ್ಡಿ ಪ್ಲೇಯರ್ ಆಗಿ ರಾಜ್ಯದಲ್ಲಿ ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಚಿನ್ನದ ಪದಕಗಳನ್ನ ಗಳಿಸಿದಂತವ್ರು. ಮುಂದೆ ಪ್ರೊ ಕಬಡ್ಡಿ ಲೀಗ್ಗೆ ಪ್ರವೇಶ ಮಾಡೋಕೆ ಅಂತ ಅವರು ತರಬೇತಿಯನ್ನ ಪಡ್ಕೊಳ್ತಾ ಇರ್ತಾರೆ. ಅವರ ಟ್ರೈನರ್ ಪ್ರವೀಣ್ ಕುಮಾರ್ ಅಂತ ಅವರು ತರಬೇತಿಯನ್ನ ಕೊಡ್ತಾ ಇದ್ದಂತಹ ಟೈಮಲ್ಲಿ ಅಲ್ಲೇ ಗ್ರೌಂಡ್ ಹತ್ರ ಒಂದು ಆ, ನಾಯಿ ಮರಿ ಚರಂಡಿಗೆ ಬಿದ್ದು ಒದಾಡ್ತಾ ಇರುತ್ತೆ. ಅದನ್ನ ತಗೊಂಡು ಅವರು ರಕ್ಷಣೆಯನ್ನ ಮಾಡ್ತಾರೆ. ಆ ಟೈಮಲ್ಲಿ ಆ ನಾಯಿ ಮರಿ ಅವರಿಗೆ ಕಚ್ಚಿದೆ. ಬಹುಶಃ ಅವರು ಕಚ್ಚಿದ್ದನ್ನ ನಿರ್ಲಕ್ಷ್ಯ ಮಾಡಿದ್ರು, ಅಥವಾ ಕಬಡ್ಡಿ ಆಟ ಆಡ್ತಾ ಇದ್ದಾಗ ಗಾಯ ಆಯ್ತು, ಸೊ ಇದೇ ಗಾಯ ಇರ್ಬೋದು, ಇದು ನಾಯಿ ಕಚ್ಚಿದಲ್ಲ ಅಂತ ಅನ್ಕೊಂಡ್ರು ಏನೋ, ಒಟ್ಟಾರೆಯಾಗಿ ಅವರು ಕೇರ್ಲೆಸ್ ಮಾಡಿದ್ದಾರೆ, ಅದಕ್ಕೆ ಬೇಕಾದಂತಹ ಚಿಕಿತ್ಸೆಯನ್ನ ಪಡ್ಕೊಂಡಿಲ್ಲ. ಈ ಘಟನೆ ಆಗಿದ್ದು ಮಾರ್ಚ್ ತಿಂಗಳಲ್ಲಿ. ಕೇವಲ ಒಂದು ಎರಡು ತಿಂಗಳಲ್ಲಿ ಅವರಿಗೆ rabiesನ ಲಕ್ಷಣಗಳು ಕಾಣಿಸ್ಕೊಳ್ಳಕ್ಕೆ ಶುರುವಾಯ್ತು. ಕೈಕಾಲು ಮರಗಟ್ಟೋದು, ತಲೆನೋವು, ವಾಮಿಟ್ ಆಗುವಂಥದ್ದು ಇದೆಲ್ಲ ಶುರುವಾಯ್ತು. ಅವರನ್ನ ಒಂದು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ brijeshsolanki ಅವರನ್ನ. ಆದ್ರೆ ಆಸ್ಪತ್ರೆಗೆ ಹೋದ್ಮೇಲೆ ಅಲ್ಲಿ ನೀರನ್ನ ಕುಡಿಯೋಕೆ ಕೊಟ್ಟಾಗ ಅವರಿಗೆ ನೀರು ಕುಡಿಯೋಕೆನೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ನೀರು ಕಂಡು ಕೂಡ್ಲೆ ಅವರಿಗೆ ಭಯ ಆಗ್ತಾ ಇರುತ್ತೆ, ನೀರು ಕುಡಿಯುವಾಗ ಅವರಿಗೆ ಹೆದರಿಕೆ ಆಗ್ತಾ ಇರುತ್ತೆ. ಡಾಕ್ಟರ್ ಹೇಳ್ತಾರೆ ಇವರಿಗೆ rabies ಲಕ್ಷಣ ಇದೆ ಅಂತ. ಯಾಕೆಂತಂದ್ರೆ ಅದು ಕೊನೆಯ ಹಂತ ಆಗಿರುತ್ತೆ. ಕೊನೆಗೆ ಒದ್ದಾಡಿ ಒದ್ದಾಡಿ ಅವರ ಮೆದುಳು ಅವರ ಕಂಟ್ರೋಲ್ ಅಲ್ಲೇ ಇರೋದಿಲ್ಲ. ಈ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಹೀಗೇನೆ ಅವರು ಸತ್ತು ಹೋದ್ರು. ನೋಡಿ, ಆ, ನಮ್ಮಲ್ಲಿ ಅನೇಕರು, ಅದರಲ್ಲೂ ಬೆಂಗಳೂರು, ಮೈಸೂರು ಭಾಗಗಳಲ್ಲಿ ಅನೇಕರು ಮನೆಗಳಲ್ಲಿ ನಾಯಿ ಬೆಕ್ಕುಗಳನ್ನ ಸಾಕ್ತಾ ಇರ್ತಾರೆ. ಸಾಕಿ, ತಪ್ಪೇನಲ್ಲ, ನಿಮ್ಮ ಖುಷಿ. ಆದ್ರೆ ಇನ್ನೊಬ್ಬರಿಗೆ ಅದು ಕಚ್ಚಿದಾಗ ಆ rabies ವೈರಾಣು ಅವರ ದೇಹದೊಳಗೆ ಹೋಗುತ್ತೆ. ಅಂತಹ ಟೈಮಲ್ಲಿ ಸರಿಯಾದ ಇಂಜೆಕ್ಷನ್ ಅನ್ನ ಡಾಕ್ಟರ್ ಹತ್ರ ಹೋಗಿ ತಗೊಳ್ಳೇಬೇಕಾಗುತ್ತೆ. ಒಂದು ಸಣ್ಣ ಕೇರ್ಲೆಸ್ ಮಾಡಿದ್ರೆ ಜೀವ ಹೊರಟೋಗುವಂತ ಅಪಾಯ ಇರುತ್ತೆ. ಈ ಬೆಕ್ಕು ನಾಯಿಗಳನ್ನ ಸಾಕೋರು ಕೂಡ ಅದಕ್ಕೆ ಸರಿಯಾದ ಪಶು ವೈದ್ಯರ ಹತ್ರ ಕರ್ಕೊಂಡೋಗಿ ಕಾಲ ಕಾಲಕ್ಕೆ ಇಂಜೆಕ್ಷನ್ ಗಳನ್ನ, ಚಿಕಿತ್ಸೆಗಳನ್ನ ಕೊಡಿಸ್ಬೇಕು. ಅಂದ್ರೆ ಆ ನಾಯಿ ಬೆಕ್ಕಿನ ದೇಹದಲ್ಲಿ rabies ವೈರಾಣು ವೈರಸ್ ಹೆಚ್ಚಾಗದ ಹಾಗೆ ಕಂಟ್ರೋಲ್ಗೆ ಬರೋ ತರ ನೋಡ್ಕೊಳ್ಳೋ ಹಾಗೆ. ಆದ್ರೆ ಅದನ್ನು ಕೂಡ ಅನೇಕರು ಮಾಡೋದಿಲ್ಲ. ಅದರಿಂದಾಗಿನೇ ಬೀದಿಯಲ್ಲಿ ಹೋಗುವಂತಹ ಮಕ್ಕಳಿಗೆ ಯಾರೋ ನ್ಯೂಸ್ ಪೇಪರ್ ಹಾಕಕ್ ಬರ್ತಾರೆ, ಅಂತಹ ಹುಡುಗರಿಗೆ ನಾಯಿ ಬೆಕ್ಕುಗಳು ಕಚ್ಚಿಬಿಡುತ್ತೆ. ಸೊ ಅವರು ಇಂಜೆಕ್ಷನ್ ನ ತಗೊಳ್ಳೋದಿಲ್ಲ, ಅದರಿಂದ ಸಾವುಗಳು ಸಂಭವಿಸುತ್ತೆ. rabies ರೋಗ ಒಂದು ಸಲ ನಮ್ಮ ದೇಹಕ್ಕೆ ಬಂದು ಬಿಟ್ರೆ ಅದಕ್ಕೆ ಪರಿಹಾರ ಇಲ್ಲ. ಅದಕ್ಕೆ ಲಸಿಕೆ ಅಂದ್ರೆ ಮುಂಚಿತವಾಗಿನೇ ಇಂಜೆಕ್ಷನ್ ತಗೊಳ್ಳೋದು ಮಾತ್ರ ಪರಿಹಾರ. ಇದ್ರ ಬಗ್ಗೆ ಭಯನೂ ಇರ್ಲಿ, ಎಚ್ಚರಿಕೆನೂ ಇರ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.